ಈಗ ನಾಳೆ ಸೆಲೆಬ್ರಿಟಿ ಶೋ ನಡೀತಾ ಇದೆ ಸಿನಿಮಾದ್ದು. ಕಲಾವಿದರೆ ಹೇಳ್ತಾ ಇದ್ರು ಈ ಸಿನಿಮಾ ತೋರಿಸಿ ತೋರಿಸಿ ನಮಗೆ ಅಂತ. ಯಾರ್ಯಾರು ಬರ್ತಾ ಇದ್ರೆ, ಹೆಂಗಿರುತ್ತೆ ಏನು ಅಂತ?
ಸರ್, ಈ ಸಿನಿಮಾಗೆ ಸೆಲೆಬ್ರಿಟಿ ಶೋ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಎಲ್ಲೂ ಟಿಕೆಟ್ ಸಿಗ್ತಾಯಿಲ್ಲ. ನಾಲ್ಕು ದಿನದಿಂದ ಎಲ್ಲ ಕಡೆ ಹೌಸ್ಫುಲ್ಲು, ಇಲ್ಲ ಫ್ರಂಟ್ ಲೈನ್ ಉಳ್ಕೋತಿತ್ತು, ಎಲ್ಲ ಸೆಲೆಬ್ರಿಟಿಗಳಿಗೆ ಆಮೇಲೆ ನೋಡೋಣ ನೋಡೋಣ ಅಂತಿತ್ತು. ಅದಕ್ಕೆ ರಾಕ್ ಲೈನ್ಸ್ ಮತ್ತು d boss ಸರ್ ಒಂದು ಡಿಸೈಡ್ ಮಾಡಿ ಇಡೀ ಇಂಡಸ್ಟ್ರಿನ ಕರೆಯೋಣ, ಈ ಸಂಭ್ರಮದಲ್ಲಿ ಅವರು ಇರಲಿ ಮತ್ತು ಅವ್ರಿಗೆ ಒಂದು ಕಂಫರ್ಟಬಲ್ ಆಗಿರೋಂಥ ಒಂದು ಥಿಯೇಟ್ರ್ ಬುಕ್ ಮಾಡೋಣ, ಒಳ್ಳೆ ಸೌಂಡು ಒಳ್ಳೆ ಸ್ಕ್ರೀನ್ ಇರುವಂಥ ಜಾಗದಲ್ಲಿ ನಮ್ಮ ಟೆಕ್ನಿಷಿಯನ್ಸ್ಗಳನ್ನ ಅಂತೇಳಿ ಇವತ್ತು ಒಂದಷ್ಟು ಲಿಸ್ಟ್ ಔಟ್ ಮಾಡಿ ಇಡೀ ಇಂಡಸ್ಟ್ರಿ ಅವರು ಇರೋದ್ರಿಂದ ಅವು ಎಲ್ಲರೂ ಸುಧಾ ಇವತ್ತು ಖುದ್ದಾಗಿ ರಾಕ್ಲೈನ್ ಸರ್ ಮತ್ತು ತರುಣ್ ಸರ್ ಬೆಳಗಿಂದನೇ ಕರೆದಿದ್ದಾರೆ ಪ್ರತಿಯೊಬ್ಬರಿಗೂ. ಅದೊಂದು ರೆಡ್ ಕಾರ್ಪೆಟ್, ಒಂದು ವಿಶೇಷವಾದಂಥ ಒಂದು ಶೋ ನಡೀತಾ ಇದೆ ನಾಳೆ ಅಂತ ನಾನು ಹೇಳೋಕ್ಕೆ. ಲೊಕೇಶನ್ ಬೇಡ, ಒಂದು ಒಳ್ಳೆ ಕಡೆ ಶೋ ನಡೀತಾ ಇದೆ. ಅಲ್ಲಿಗೆ ನಮ್ಮ ಶ್ರೀಮುರಳಿ ಸರು, ಉಪೇಂದ್ರ ಸರು, ಡಾಲಿ ಧನಂಜಯ ಅವರು, ಗಣೇಶ್ ಸರು, ದುನಿಯಾ ವಿಜಯ್ ಅವರು, ವಿನಯ್ ರಾಜ್ಕುಮಾರ್ ಅವರು, ಯುವ ರಾಜ್ಕುಮಾರ್ ಅವರು,
ರಚಿತಾ ರಾಮ್.
ರಚಿತಾ ರಾಮ್ ಅವರು, ಸಾಕಷ್ಟು ಸಪ್ತಮಿ ಗೌಡ ಅವರು, ಸುಮಾರು ಜನನ ಯಾರೆಲ್ಲ ಇನ್ವೈಟ್ ಮಾಡ್ತಾಯಿದ್ವಿ ಎಲ್ಲರೂ ಒಂದು ಬರ್ತೀವಿ ಅಂತ ಒಂದು ರಾಕ್ಲೈನ್ ಸರ್ ಖುದ್ದಾಗಿ ಕರೀತಾ ಇರೋದ್ರಿಂದ ಮತ್ತು ಸಿನಿಮಾ ಒಂದು ಒಳ್ಳೆ ಚೆನ್ನಾಗಿ ಓಡ್ತಾ ಇರೋದ್ರಿಂದ ಇಲ್ಲ ನಾವು ಹೋಗಿ ಸೇರೋಣ ಸಂಭ್ರಮದಲ್ಲಿಂದ ಸಾಕಷ್ಟು ಒಂದು ಅರವತ್ತರಿಂದ ಎಪ್ಪತ್ತು ಜನ ನಟ ನಟಿಯರು, ತಂತ್ರಜ್ಞರು, ನಿರ್ಮಾಪಕರು, ಡಿಸ್ಟ್ರಿಬ್ಯೂಟರ್ಗಳು ಎಲ್ಲರೂ ಮುನ್ನೂರ ಮೂವತ್ತೆಂಟು ಸೀಟ್ಗಳನ್ನ ನಾವು ಯಾರೂ ಕೂರ್ತಾ ಇಲ್ಲ, ನಾವೆಲ್ಲ ನಿಂತ್ಕೊಂಡು ಸಿನಿಮಾ ನೋಡ್ತೀವಿ. ಇಡೀ kaatera ತಂಡ ಅವ್ರನ್ನ ನಾವು ಕೂರಿಸಿ ಸಿನಿಮಾ ತೋರಿಸ್ತೀವಿ. ನಾವು ನಿ ಅವ್ರ ಅವ್ರ ಜೊತೆ ನಿಂತು ನಾವು ಸಿನಿಮಾ ನೋಡ್ತೀವಿ. ಅವ್ರ ಅಭಿಪ್ರಾಯನ ಇಡೀ ಕರ್ನಾಟಕ ತಲುಪಿಸೋ ಜವಾಬ್ದಾರಿ ನಿಮ್ಮ ಕೈಲಿರುತ್ತೆ.
ಓಕೆ.